ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ನೂತನ ನಿರ್ದೇಶಕ ಕೆ ಎಂ ಕೃಷ್ಣಯ್ಯಗೆ ಅಭಿನಂದನಾ ಸಮಾರಂಭ. ಭ್ರಮೆಯಲ್ಲಿರುವವನು ನಾನಲ್ಲ, ವಾಸ್ತವವಾದಿ ನಾನು, ನೆಲಮಂಗಲದ ಶಾಸಕ ಶ್ರೀನಿವಾಸ್. ಕೆ ಗೋವಿಂದರಾಜು ತೆಗೆದದ್ದು ಏಕೆ? ಪತ್ರಕರ್ತ ಜೋಸೆಫ್ ಹೂವರ್ ಹೇಳಿದ್ದೇನು? ಗಾಂಧಿನಗರ ಕೆರೆ ಸುತ್ತ ಗಿಡ ನೆಟ್ಟು ಬಿಲ್ ಪಡೆಯುವ ಹುನ್ನಾರ. ಪೊಲೀಸರೊಳಗೆ ಹಿಂದುತ್ವವಾದಿ ಪ್ರತ್ಯೇಕಿಸಲು ಕಾಂಗ್ರೆಸ್ ಪ್ರಯತ್ನ. ಹಾಲು ಉತ್ಪಾದಕರ ಒಕ್ಕೂಟದ ಬೆಂಗಳೂರು ದಕ್ಷಿಣ ಪ್ರತಿನಿಧಿಯಾಗಿ ಆಯ್ಕೆಯಾದ ಕೆ ಎಂ ಕೃಷ್ಣಯ್ಯ ಕಾವೇರಿ ಕೃಷ್ಣಪ್ಪನವರಿಗೆ ಹದಿಮೂರರ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಕೆಂಗೇರಿ ಉಪನಗರದ ಬಂಡೇಮಠದ ಶ್ರೀ ಶಿವಯೋಗಿಗಳ ಸಭಾಂಗಣದಲ್ಲಿ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿದೆ. ಸಮಾರಂಭದಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್, ಮಾಗಡಿ ವಿಧಾನಸಭಾ ಕ್ಷೇತ್ರ ಶಾಸಕ ಬಾಲಕೃಷ್ಣ ಸೇರಿದಂತೆ ಹಲವು ಮುಖಂಡರು ಪಾಲ್ಗೊಳ್ಳಲಿದ್ದಾರೆ. ನೆಲಮಂಗಲದಿಂದ ಹಾಲು ಒಕ್ಕೂಟಕ್ಕೆ ಆಯ್ಕೆಯಾದ ಹಲವರು ಇಲ್ಲ ಸಲ್ಲದನ್ನು ಮಾತನಾಡುವುದರ ಮೂಲಕ ಜನ ಅಭಿಪ್ರಾಯ ನಮ್ಮ ಕಡೆ ಇದೆ ಎಂದು ಹೇಳುತ್ತಿದ್ದಾರೆ. ಇದಕ್ಕೆ ನಾನು ಉತ್ತರಿಸುವುದಿಲ್ಲ, ನಾನು ಭ್ರಮೆಯಲ್ಲಿ ಇಲ್ಲ, ನಾನು ವಾಸ್ತವವಾದಿ ಎಂದು ನೆಲಮಂಗಲ ಶಾಸಕ ಶ್ರೀನಿವಾಸ್ ಹೇಳಿದ್ದಾರೆ. ಅವರು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡುತ್ತಾ ಈ ವಿಷಯ ತಿಳಿಸಿದರು.
ಬೆಂಗಳೂರು ಡೈರಿ ಎಲೆಕ್ಷನ್ ಅನ್ನ ಗೆದ್ದ ತಕ್ಷಣ ಪಾರ್ಲಿಮೆಂಟ್ ಎಲೆಕ್ಷನ್ ಮೋದಿ ಅವರು ಅಧಿಕಾರಕ್ಕೆ ಬಂದಂಗೆ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಬಂದಂಗೆ ಆಡ್ತಾ ಇರೋದು ನಾನು ಗಮನಿಸ್ತಾ ಇದ್ದೀನಿ. ಭಾಸ್ಕರ್ ಅಲ್ಲೇ ಇದ್ರೆ ಕ್ಯಾಂಡಿಡೇಟ್, ನಮ್ ಜೊತೆಲಿರ್ತಕ್ಕಂಥವ್ರು ಹತ್ತೆರಡು ಜನ ಹೆಸರು ಹೋಗೋದಿಲ್ಲ. ಮೂವತ್ತಿದ್ದು ನೀವು ಮೂವತ್ತು ನಲವತ್ತು ಮೀರದೆ ಇರ್ತಕ್ಕಂಥ ಓಟ್ ಇವತ್ತು ಎಂಬತ್ತೆರಡು ಓಟ್ ನೀವು ಗೆದ್ದಿರ್ತಕ್ಕಂಥದ್ದು ಏಳು ಓಟಲ್ಲಿ. ನೀವು ತೊಂಬತ್ತೈದು ಓಟ್ ತಗೊಂಡಿದ್ರ ನೀವು ಒಳ್ಳೇದಾಗ್ಲಿ, ನೀವು ಅಭಿನಂದಿಸಿದ್ದೀನಿ. ತಾಲೂಕಿನ ಜನರ ಜನಾಭಿಪ್ರಾಯ ನಮ್ಮ ಪರವಾಗಿ ಐತೆ ಅಂತಕ್ಕಂಥದ್ದನ್ನ ಬಿಂಬಿಸ ಕೊಟ್ಟಿದ್ದೀರಲ್ಲ, ಜನ ಮುಂದೆ ಅದನ್ನ ಗಮನಿಸ್ತಾರೆ. ಆ ಭ್ರಮೆಲ್ ನಾನು ಭ್ರಮೆಲಿರೋನಲ್ಲ, ನಾನು ವಾಸ್ತವವಾದಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋನು. ನಿಮ್ ಭಾಷಣಕ್ಕೆ, ನಿಮ್ ಪ್ರೆಸ್ ಮೀಟ್ಗೆ ಯಾವ್ದಕ್ಕೂ ನಾನು ನಮ್ಮ ಮುಖಂಡರು ಎದುರುಂದಿಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜಕೀಯ ಕಾರ್ಯದರ್ಶಿ ಕೆ ಗೋವಿಂದರಾಜು ಅವರನ್ನು ಆ ಸ್ಥಾನದಿಂದ ತೆಗೆದಿದ್ದು ಏಕೆ, ಅವರ ಪಾತ್ರವೇನು ಇತ್ತು ಎನ್ನುವ ಕುರಿತಂತೆ ಹಿರಿಯ ಕ್ರೀಡಾ ಪತ್ರಕರ್ತ ಜೋಸೆಫ್ ಹೂವರ್ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಆರ್ಸಿಬಿ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ಇವರ ಪಾತ್ರವೇನು ಎಂದು ತಿಳಿಸಿದ್ದಾರೆ.
ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಯಾಕೆ ಪೊಲಿಟಿಕಲ್ ಸೆಕ್ರೆಟರಿ ಕೆ ಗೋವಿಂದರಾಜನ್ನ ತೆಗೆದಾಕ್ತು ಅಂದ್ಬಿಟ್ಟು ಕಾರಣ ಏನಂದ್ಬಿಟ್ಟು ಈಗ ನಮಗೆ ಮಾಹಿತಿ ಬಂದಿದೆ. ಇದು ಇದು ಎಂಟೈರ್ ಶೋದು ಕಾರಣನೇ ನಮ್ಮ ಗೋವಿಂದರಾಜ್ ಅಂದ್ಬಿಟ್ಟು ಇವಾಗ ಮಾಹಿತಿ ಬಂದಿದೆ. ಇವರೇನೆ ಹೇಳಿದಂತೆ ಸರ್ಕಾರಕ್ಕೆ ನಾವೇ ಮಾಡ್ಬಿಡೋಣ, ನಾವು ಇದು ಮಾಡೋಣ ಅಂದ್ಬಿಟ್ಟು ಇವರು ಶುರು ಮಾಡಿಸಿರೋದು. ಇವ್ರು ಮಾಡೋದ್ರಿಂದ ಎಂಟೈರ್ ಗೌರ್ಮೆಂಟಿಗೆ ಅಂತ ಕರ್ನಾಟಕಕ್ಕೆ ಒಂದು ಕಪ್ಪು ಮಸಿ ಹಾಕ್ದಂಗೆ ಆಯ್ತು.
ಗೋವಿಂದರಾಜ್ ಯಾಕೆ ತೆಗೆದ್ರು ಅಂದ್ಬಿಟ್ಟು ಈಗ ಗೊತ್ತಾಗ್ತಿದೆ. ಸೊ ಇವರೇ ಕಾರಣ ಈ ಎಂತ ಏನ್ ತೊಂದರೆ ಆಗಿದೆ ಬೆಂಗಳೂರೊಳಗೆ ನಮ್ಮ ಆರ್ ಸಿ ಬಿ ಸ್ಟ್ಯಾಂಪೇಡ್ ಇದು ಅಂದ್ರೆ one of the main reasons is Govindaraj ಅಂದ್ಬಿಟ್ಟು ಈಗ ಬರ್ತಿದೆ, ಆಚೆ ಬರ್ತಾ ಇದೆ. ಇವರು I P S ಆಫೀಸರ್ಸ್ಗಳು ಹೇಳಿದ್ದಾರೆ ಬೇಡ, ಆಗೋದಿಲ್ಲ, ಸೆಕ್ಯೂರಿಟಿ ಆಗತ್ತೆ ಅಂದ್ಬಿಟ್ಟು. ಆದ್ರೂ ಇವರು ಮುಂದೆ ಹೋಗಿದ್ದಾರೆ. ಸೊ ಈ ಕಾರಣಕ್ಕಾಗಿ ಗೋವಿಂದರಾಜನ್ನ ಇವರು ನಮ್ಮ ಸಿದ್ದರಾಮಯ್ಯ ಅವರು ತೆಗ್ದಿರೋದು. ಬಟ್ ಇನ್ನೊಂದು ಮಾಹಿತಿ ಏನ್ ಬಂತಂದ್ರೆ, ದಯಾನಂದ್ ಅವರು ಎತ್ತಕ್ ಮುಂಚೆ ದಯಾನಂದು ಗೋವಿಂದರಾಜ್ ಅವ್ರ ಮನೆ ಜೊತೆ ಕೂತ್ಕೊಂಡು ಬಹಳ ಚರ್ಚೆ ಮಾಡಿದ್ದಾರೆ. ಅಲ್ಲಿ ಚರ್ಚೆ ಆದಾಗ ಗಲಾಟೆನೂ ಆಗಿದೆ, ಮಾತುಕತೆ ಬಿಸಿ ಬಿಸಿ ಮಾತುಕತೆ ಆಗಿ ನಮ್ಮ ದಯಾನಂದ್ ಅವರು ಕಮಿಷನರ್ ಅವರು ಬೇಜಾರು ಮಾಡ್ಕೊಂಡು ಹೋಗಿ ಸಿದ್ದರಾಮಯ್ಯ ಅವ್ರಿಗೆ ಕಂಪ್ಲೇಂಟ್ ಮಾಡಿದ ಮೇಲೆ ಗೋವಿಂದರಾಜ್ನ ತೆಗ್ದಿರೋದು. ಈ ಗೋವಿಂದರಾಜ್ ಬಗ್ಗೆ ಎಲ್ರಿಗೂ ಗೊತ್ತು, ಅವ್ರೇನ್ ಬ್ಯಾಕ್ ಗ್ರೌಂಡ್ ಅಂದ್ಬಿಟ್ಟು ಅದ್ರ ಬಗ್ಗೆ ಮಾತಾಡ್ಬೇಕಾಗಿಲ್ಲ. ಅವ್ರು ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಸೆಕ್ರೆಟರಿಯಿಂದ ಒಂದು ಎಂ ಎಲ್ ಸಿ ಆಗಿ ನಮ್ಮ ಗೌರ್ಮೆಂಟ್ ಜೊತೆಗೆ ಇದ್ದಿದ್ದಾರೆ. ಸೊ ಅವರು ಏನೇನ್ ಮಾಡಿದ್ದಾರೆ, ಅವ್ರ ಬಗ್ಗೆ ಏನೇನ್ ಆಗಿದೆ ಜನ ಜನಕ್ಕೆ ಗೊತ್ತಿದೆ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಬಟ್ ಈಗ ಬರ್ತಿರೋ ಮಾಹಿತಿ ಏನಂದ್ರೆ, ಅವರಿಂದನೇ ಇದೆಲ್ಲ ಆಗಿದ್ದು, ಸರ್ಕಾರಕ್ಕೆ ಹೆಸರು ಹಾಳು ಮಾಡಿದ್ದು, ಕರ್ನಾಟಕದ ಹೆಸರು ಹಾಳು ಮಾಡಿದ್ದು ಅಂದ್ರೆ ಇವರೇ ಎಂಬುದು ಈಗ ಆರೋಪ ಆಗ್ತಿದೆ. ಅದರಿಂದನೇ ಅವ್ರನ್ನ ತೆಗ್ದಿರೋದಂದ್ಬಿಟ್ಟು ಈಗ ಮಾಹಿತಿ ಬಂದಿದೆ. ಸೊ ಇದು ಈಗ ಎಲ್ಲರೂ ನೋಡ್ಬೇಕು, ಇವ್ರದ್ದು ಏನ್ ಏನ್ ಮಾಡಿದ್ರು, ಇವ್ರು ಏನು ಸರ್ಕಾರಕ್ಕೆ ಏನ್ ಮಾಡಿದ್ರು, ಏನಕ್ಕೆ ಈ ತರ ಆಯ್ತು ಅಂದಾಗ ಈಗ ಪ್ರೋಬ್ ಮಾಡಿದ್ರೆ ಗೊತ್ತಾಗತ್ತೆ ಇವರಿಂದನೇ ಇದು ಆಗಿರೋದು ಅಂದ್ಬಿಟ್ಟು ಎಲ್ರಿಗೂ ಇದು ಗೊತ್ತಾಗತ್ತೆ, ಇದೇ ಆಗಿರೋದು, ಗೋವಿಂದರಾಜಿಂದನೇ ಆಗಿರೋದು ಅಂತ ಎಲ್ಲ ಆಚೆ ಬರುತ್ತೆ.
ಕೆಂಗೇರಿ ಉಪನಗರದ ಗಾಂಧಿನಗರ ಹೊಸಕೆರೆಯ ಸುತ್ತ ಗಿಡಗಳನ್ನು ನೆಡಲಾಗುತ್ತಿದೆ. ಅರಣ್ಯ ಇಲಾಖೆಯಿಂದ ಈ ಗಿಡಗಳನ್ನು ನೆಡಲಾಗುತ್ತಿದ್ದು, ಅವೈಜ್ಞಾನಿಕವಾಗಿ ಗಿಡಗಳನ್ನು ನೆಡಲಾಗುತ್ತಿದೆ. ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಅಂತರವನ್ನು ಕಾಯ್ದುಕೊಳ್ಳದೆ ಒಂದೇ ತರಹದ ಗಿಡಗಳನ್ನು ನೆಡುತ್ತಿರುವುದು ಅಲ್ಲದೆ ಕೆರೆಯ ಏರಿಯ ಮೇಲೆ ಗಿಡ ನೆಡುವುದರಿಂದ ಬೇರು ಇಳಿದು ಕೆರೆ ಏರಿಗೆ ಹಾನಿಯಾಗುವ ಸಂಭವವಿದ್ದರೂ ಈ ಕಾರ್ಯ ನಡೆಸಲಾಗುತ್ತಿದೆ. ಇದನ್ನು ನೋಡಿದರೆ ಏಳು ಲಕ್ಷಕ್ಕೂ ಹೆಚ್ಚು ಬಿಲ್ ಪಡೆಯುವ ಹುನ್ನಾರ ಇದೆ ಎಂದು ಹಲವರು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ನನ್ನ ವಿರುದ್ಧ ಮೊಕದ್ದಮೆಗಳೆಷ್ಟಿವೆ ಎಂಬ ಹುಡುಕಾಟ ಆರಂಭಿಸಿದ ಸರ್ಕಾರ ಈಗ ಪೊಲೀಸ್ ಠಾಣೆಗೆ ಪ್ರತ್ಯೇಕವಾಗಿ ಕಳಿಸಿರುವ ವೈರ್ಲೆಸ್ ಮೆಸೇಜನ್ನು ನಮಗೆ ಕಳಿಸಿದವರು ಯಾರು ಎಂಬ ಹುಡುಕಾಟಕ್ಕೆ ಬಂದು ನಿಂತಿದೆ. ಗದಗ್ನಲ್ಲಿ ನಮ್ಮ ಕಾರ್ಯಕರ್ತರನ್ನ ವಿಚಾರಣೆಗೊಯ್ದು ಕಿರಿಕಿರಿ ಮಾಡಲಾಗುತ್ತಿದೆ ಎಂದು ಯುವ ಬ್ರಿಗೇಡ್ನ ಚಕ್ರವರ್ತಿ ಸೂಲಿಬೆಲೆ ಅವರು ತಮ್ಮ ಮುಖಪುಟದಲ್ಲಿ ಹಂಚಿಕೊಂಡಿದ್ದಾರೆ. ಅವರಿಗೆ ಹತ್ತಿರವಿರುವ ಪೊಲೀಸ್ ಪೇದೆಗಳನ್ನು ಗುರುತಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ಇನ್ನು ಮುಂದೆ ಪೊಲೀಸರೊಳಗೆ ಹಿಂದುತ್ವವಾದಿಗಳ ಪ್ರತ್ಯೇಕಿಸುವ ಪ್ರಯತ್ನ ನಡೆದರೂ ಆಶ್ಚರ್ಯ ಪಡಬೇಡಿ ಎಂದು ಬರೆದಿದ್ದಾರೆ. ಅವರಿಗಿನ್ನೂ ಗೊತ್ತಿಲ್ಲ, ಈ ಆಡಿಯೋ ಕಾಂಗ್ರೆಸ್ ಮುಖಂಡರೊಬ್ಬರಿಂದಲೇ ನಮಗೆ ಸಿಕ್ಕಿರೋದು. ನನಗೆ ಗೊತ್ತು, ನೀವು ನಂಬುವುದಿಲ್ಲ, ನನಗೆ ನೀವು ನಂಬಬೇಕಾಗಿಯೂ ಇಲ್ಲ. ಏನು ಮಾಡ ಹೊರಟು ಇಲ್ಲಿಗೆ ಬಂದು ನಿಂತಿರುವ ಸರ್ಕಾರದ ದಯನೀಯ ಸ್ಥಿತಿಯನ್ನು ಕಂಡು ನಗೆಯು ಬರುತ್ತಿದೆ ಎನಗೆ, ನಗೆಯು ಬರುತ್ತಿದೆ ಅಂದ ಹಾಗೆ ಕಾಂಗ್ರೆಸ್ಸಿನೊಳಗಿರುವ ಹಿಂದುತ್ವವಾದಿ ನಾಯಕರ ಹುಡುಕಾಟ ಶುರು ಮಾಡಿ ತುಂಬ ಕಡಿಮೆ ಇರುವುದರಿಂದ ಬೇಗ ಸಿಕ್ಕಾರು ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ.